ವಿದ್ಯಾಯ ಮಧ್ವಾಯ ಚ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಎಂಬತ್ತ ಐದನೇ ಶ್ಲೋಕ. ಉದ್ಸುಂದರ ಸುಂದೋ ರತ್ನನಾಭ ಸುಲೋಚನಃ ಅರ್ಕೋ ವಾಜಸ ಶೃಂಗಿ ಜಯಂತ ಸರ್ವವಿಜಯಿ ಎಂಬುದಾಗಿ. ಇಲ್ಲಿ ಮೊದಲ ನಾಮ ಉದ್ಭವ ಎಂಬುದಾಗಿ. ಉದ್ಭವ ಎನ್ನುವಂತಹ ಶಬ್ದಕ್ಕೆ ಈ ಉದ್ಭವ ಎನ್ನುವಂತಹ ಶಬ್ದ ಒಟ್ಟೀಗ ಎರಡನೇ ಬಾರಿ ಬರ್ತಾ ಇದೆ. ಉದ್ಭವ ಎನ್ನುವಂಥ ಶಬ್ದಕ್ಕೆ ಸಾಮಾನ್ಯ ಅರ್ಥ ಹುಟ್ಟುವುದು ಅಥವಾ ಹುಟ್ಟಿಸುವುದು ಎಂಬುದಾಗಿ ಆ ಉದ್ಭವ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಇಡೀ ಜಗತ್ತು ಯಾರಿಂದ ಉದ್ಭವ ಆಗಿದೆಯೋ, ಯಾರಿಂದ ಹುಟ್ಟಿದೆಯೋ ಅವ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಅನೇಕ ರೀತಿಯಾಗಿ ಉದ್ಭವನಾಗುತ್ತಾನೆ, ಅರ್ಥಾತ್ ಅವತಾರಗಳನ್ನು ತಾಳುತ್ತಾನೆ ಅಂತ. ಪರಮಾತ್ಮ ತನ್ನಿಂದ ತಾನಾಗಿಯೇನೆ ಅನೇಕ ಅವತಾರಗಳನ್ನು ತಾಳುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಇನ್ನು ಹೇಗೆ ಅವತಾರ ಮಾಡುತ್ತಾನೆ ಅಂತ ಹೇಳಿದ್ರೆ ಉತ್ಕೃಷ್ಟ ಭವತಿ ಅಂದ್ರೆ ಉತ್ಕೃಷ್ಟನಾಗಿ ಹುಟ್ಟುತ್ತಾನೆ ಅಂತ. ಯಾವುದೇ ರೀತಿಯಾದಂತಹ ದೋಷಗಳ ಸಂಪರ್ಕ ಇಲ್ಲದಂತೆ ಪರಮಾತ್ಮ ಉತ್ಕೃಷ್ಟನಾಗಿ ತಾನು ಅವತಾರವನ್ನು ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಹೀಗೆ ಎಲ್ಲವನ್ನೂ ಸೃಷ್ಟಿ ಮಾಡುವವನು ಪರಮಾತ್ಮ, ಹಾಗಾಗಿ ಉದ್ಭವ. ತನ್ನಿಂದ ತಾನಾಗಿಯೇನೆ ಹುಟ್ಟುವವನು ಪರಮಾತ್ಮ, ಹಾಗಾಗಿ ಉದ್ಭವ. ಉತ್ಕೃಷ್ಟನಾಗಿ ಅವತಾರ ಮಾಡುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಮುಂದಿನ ನಾಮ ಸುಂದರಃ ಎಂಬುದಾಗಿ. ಸುಂದರಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರನ್ನೂ ಮೋಹಗೊಳಿಸುವಂತಹ ಸುಂದರವಾದಂತಹ ರೂಪವುಳ್ಳವನು. ಹಾಗಾಗಿ ಪರಮಾತ್ಮನಿಗೆ ಸುಂದರಃ ಎಂಬುದಾಗಿ ಹೆಸರು. ಅತ್ಯಂತ ಸೌಂದರ್ಯಯುಕ್ತವಾದಂತಹ ವ್ಯಕ್ತಿ ಪರಮಾತ್ಮ. ಅವನ ಸೌಂದರ್ಯದ ಮುಂದೆ ಯಾವ ಸೌಂದರ್ಯವೂ ಇಲ್ಲ.
ಹಾಗಾಗಿ ಪರಮಾತ್ಮನಿಗೆ ಸುಂದರಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸುಂದಹ ಎಂಬುದಾಗಿ. ಸುಂದಹ ಶಬ್ದಕ್ಕೆ ಅರ್ಥ ಸು ಅಂತ ಹೇಳಿದ್ರೆ ಸುಖ, ಅದನ್ನು ದದಾತಿ ಅಂದ್ರೆ ಕೊಡುವವನು ಅಂತ. ತನ್ನನ್ನು ಉಪಾಸನೆ ಮಾಡುವವರಿಗೆ ಆ ಸುಖವನ್ನೀಯುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಂದಹ ಎಂಬುದಾಗಿ ಹೆಸರು. ಅದೇ ತನ್ನನ್ನು ಉಪಾಸನೆ ಮಾಡದೇ ಇರುವವರಿಗೆ, ತನ್ನನ್ನು ದ್ವೇಷ ಮಾಡುವವರಿಗೆ ಪರಮಾತ್ಮ ಸುಖವನ್ನು ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಂದಹ ಎಂಬುದಾಗಿ ಹೆಸರು. ಹೀಗೆ ಸುಖವನ್ನು ಕೊಡುವವನು ಕೂಡ ಪರಮಾತ್ಮನೇ, ಆ ಸುಖವನ್ನು ನಾಶ ಮಾಡುವವನು ಕೂಡ ಪರಮಾತ್ಮನೇ. ಹಾಗಾಗಿ ಪರಮಾತ್ಮನಿಗೆ ಸುಂದಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ರತ್ನನಾಭ ಎಂಬುದಾಗಿ. ರತ್ನ ಅಂದ್ರೆ ಒಂದು ಅರ್ಥ ನಾವು ಸಾಮಾನ್ಯವಾಗಿ ಯೂಸ್ ಮಾಡುವಂತ ರತ್ನಗಳು, ಇನ್ನೊಂದು ಅರ್ಥ ಶ್ರೇಷ್ಠ ಎಂಬುದಾಗಿ ರತ್ನ ಶಬ್ದಕ್ಕೆ ಅರ್ಥ. ಪರಮಾತ್ಮನಿಗೆ ಯಾಕೆ ರತ್ನ ನಾಭ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಯಾವ ಜೀವೋತ್ತಮರಾದಂತಹ ಅಂದ್ರೆ ಜೀವಿಗಳಲ್ಲಿಯೇನೇ ಶ್ರೇಷ್ಠರಾದಂತಹ ಚತುರ್ಮುಖ ಬ್ರಹ್ಮದೇವರು ಅಂದ್ರೆ ಜೀವರತ್ನರಾದಂತಹ, ಜೀವಿಗಳಲ್ಲಿ ಶ್ರೇಷ್ಠರಾದಂತಹ ಚತುರ್ಮುಖ ಬ್ರಹ್ಮದೇವರು ಈ ಪರಮಾತ್ಮನ ನಾಭಿಯಲ್ಲಿ ಹುಟ್ಟಿದರು, ನಾಭಿಯಿಂದ ಹೊರಬಂದರು. ಹಾಗಾಗಿ ಪರಮಾತ್ಮನಿಗೆ ರತ್ನನಾಭ, ಚತುರ್ಮುಖ ಬ್ರಹ್ಮದೇವರೆಂಬಂತಹ ರತ್ನ ಶ್ರೇಷ್ಠ ಜೀವಿ ಪರಮಾತ್ಮನ ನಾಭಿಯಿಂದಾಗಿ ಹೊರಬಂದರು. ಹಾಗಾಗಿ ಪರಮಾತ್ಮನಿಗೆ ರತ್ನನಾಭ ಎಂಬುದಾಗಿ ಹೆಸರು. ಇನ್ನು ಈ ಇಡೀ ವಿಶ್ವವೆಂಬಂತಹ ರತ್ನ, ಬ್ರಹ್ಮಾಂಡವೆಂಬಂತಹ ರತ್ನ ಪರಮಾತ್ಮನ ನಾಭಿಯಲ್ಲಿ ಇದೆ, ಅರ್ಥಾತ್ ಅವನ ಉದರದಲ್ಲಿ ಇದೆ. ಹಾಗಾಗಿ ಪರಮಾತ್ಮನಿಗೆ ರತ್ನ ನಾಭ ಎಂಬುದಾಗಿ ಹೆಸರು. ಹೀಗೆ ಜ ಜೀವರಲ್ಲಿ ಶ್ರೇಷ್ಠನಾದಂತಹ ಯಾವ ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನ ನಾಭಿ ಕಮಲದಿಂದಾಗಿ ಬಂದವರು, ಹಾಗಾಗಿ ರತ್ನನಾಭ. ಈ ಅದ್ಭುತವಾದಂತಹ ವಿಶ್ವ ಅದು ಪರಮಾತ್ಮನ ಗರ್ಭದಲ್ಲಿ ಇದೆ, ಹಾಗಾಗಿ ಪರಮಾತ್ಮನಿಗೆ ರತ್ನನಾಭ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಸುಲೋಚನಃ ಎಂಬುದಾಗಿ. ಸುಲೋಚನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಲೋಚನ ಅಂತ ಹೇಳಿದ್ರೆ ಕಣ್ಣುಗಳು, ಸುಲೋಚನಃ ಅಂತ ಹೇಳಿದ್ರೆ ಅತ್ಯಂತ ಸುಂದರವಾದಂತಹ ಕಣ್ಣುಗಳು, ಪರಮಾತ್ಮನ ಕಣ್ಣುಗಳು. ಹಾಗಾಗಿ ಪರಮಾತ್ಮನಿಗೆ ಸುಲೋಚನಃ ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ಸುಂದರವಾದಂತಹ, ಒಳ್ಳೆ ಕಮಲದಂತಹ ಆಕರ್ಷಣೀಯವಾದಂತಹ ಕಣ್ಣುಗಳುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಲೋಚನಃ, ಸುಂದರವಾದಂತಹ ಕಣ್ಣುಗಳುಳ್ಳವನು ಎಂಬುದಾಗಿ ಹೆಸರು. ಮುಂದಿನ ನಾಮ ಅರ್ಕಃ ಎಂಬುದಾಗಿ. ಅರ್ಕಃ ಎನ್ನುವಂತಹ ಶಬ್ದಕ್ಕೆ ಪ್ರಧಾನ ಅರ್ಥ ಸೂರ್ಯ ಅಂತ. ನಾವು ಇವತ್ತು ಸಂಸ್ಕೃತ ನೋಡಿದರೆ ಅರ್ಕಃ ಎನ್ನುವಂತಹ ಶಬ್ದಕ್ಕೆ ಸೂರ್ಯ ಅಂತ ಕರಿತೇವೆ, ಅಥವಾ ಅರ್ಕ ಗಿಡ, ಎಕ್ಕೆ ಗಿಡ, ಅದಕ್ಕೆ ಅರ್ಕ ಅಂತ ಕರೀತಾರೆ. ಪರಮಾತ್ಮನಿಗೆ ಯಾಕೆ ಅರ್ಕ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಆ ಅರ್ಕದಲ್ಲಿ ಸೂರ್ಯನಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿ ಗೀತೆಯಲ್ಲಿ ಹೇಳುವಂತೆ ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಕಿಲಂ ಎಂಬುದಾಗಿ ಆ ಸೂರ್ಯನಲ್ಲಿ ಇದ್ದುಕೊಂಡು ಇಡೀ ಜಗತ್ತನ್ನು ಬೆಳಗಿಸುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅರ್ಕಃ ಎಂಬುದಾಗಿ ಹೆಸರು. ಆ ಸೂರ್ಯನಲ್ಲಿ ಇದ್ದು ಇಡೀ ಜಗತ್ತನ್ನು ಬೆಳಗಿಸುವವನು, ಆ ಸೂರ್ಯನ ಕಿರಣಗಳಲ್ಲಿ ಇದ್ದುಕೊಂಡು ದೇಹಕ್ಕೆ ಆರೋಗ್ಯವನ್ನು ಕೊಡುವವನು ಪರಮಾತ್ಮ. ಹಾಗಾಗಿ ಅರ್ಕಃ. ಈ ಇನ್ನೂ ಆ ಅರ್ಕ ಗಿಡದಲ್ಲಿ, ಎಕ್ಕೆ ಗಿಡದಲ್ಲಿ ಸನ್ನಿಹಿತನಾಗಿರ್ತಾನೆ, ಹಾಗಾಗಿ ಅರ್ಕಃ. ಇನ್ನು ಅರ್ಚತ್ವಾತ್ ಅರ್ಕಃ ಅಂತ ಅಂದ್ರೆ ಪೂಜೆಗೆ ಅತ್ಯಂತ ಯೋಗ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅರ್ಕಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ
ಆಚಾರ್ಯ ಆಚಾರ್ಯ ತಿರುಗಿ ಹೇಳಿ, ಅದು ಅರ್ಚ ಅದೇನು ಪೂಜೆ ಇನ್ನೊಂದ್ಸಲ ಹೇಳಿ. ಅರ್ಚಸ್
ಯೋಗ್ಯನಾದವನು ಅಂತ. ಅರ್ಚ್ಯತ್ವಾತ್ ಅರ್ಕಃ. ಅರ್ಚ್ಯ ಅಂತ ಹೇಳಿದ್ರೆ ಅರ್ಚನೆಗೆ ಯೋಗ್ಯನಾದ ಯೋಗ್ಯನಾದವನು ಪರಮಾತ್ಮ.
ಅರ್ಚತ್ವ.
ಹಾಗಾಗಿ ಅರ್ಕಃ ಎಂಬುದ ಅರ್ಕಃ. ಹೀಗೆ ಪರಮಾತ್ಮನಿಗೆ ಅರ್ಕಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವಾಜಸನಃ ಎಂಬುದಾಗಿ.
ವಾಜಸನಃ ಶಬ್ದಕ್ಕೆ ಅರ್ಥ, ವಾಜ ಎನ್ನುವಂಥ ಶಬ್ದಕ್ಕೆ ಅನೇಕ ಅರ್ಥಗಳಿವೆ. ಯುದ್ಧ ಅಂತ ಅರ್ಥ ಇದೆ, ಕುದುರೆ ಅಂತ ಅರ್ಥ ಇದೆ, ವಾಜಿ ಅಂತ ನಾವು ಕುದುರೆ ಕರಿತೀವಿ. ಹೀಗೆ ಅನೇಕ ಅರ್ಥಗಳು ವಾಜಸನಃ ಎನ್ನುವಂತಹ ಶಬ್ದಕ್ಕೆ ಇದೆ. ಪರಮಾತ್ಮನಿಗೆ ಯಾಕೆ ವಾಜಸನಃ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಆ ಯಾವ ಯುದ್ಧದಲ್ಲಿ ಸನ್ನಿಹಿತನಾಗಿರುವವನು ಪರಮಾತ್ಮ ಅಂದ್ರೆ ಆ ಯುದ್ಧ ಆಡುವಂತಹ ಇಬ್ಬರಲ್ಲೂ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಜಸನಃ ಎಂಬುದಾಗಿ ಹೆಸರು. ಆ ಯುದ್ಧವನ್ನು ನಡೆಯುವಂತೆ ಮಾಡುವವನು ಅವನು ಅಂತ ಪರಮಾತ್ಮ. ಆ ಯುದ್ಧದಲ್ಲಿ ತಾನಿದ್ದುಕೊಂಡು ಯುದ್ಧವನ್ನು ನಡೆಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಜಸನಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ವಾಜಿ ರೂಪದಲ್ಲಿ ಅರ್ಥಾತ್ ಹಯಗ್ರೀವ ರೂಪದಲ್ಲಿ ಇದ್ದುಕೊಂಡು ವೇದಗಳನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಜಸನಃ ಎಂಬುದಾಗಿ ಹೆಸರು. ಹೀಗೆ ವಾಜ ಎನ್ನುವಂಥ ಶಬ್ದಕ್ಕೆ ಜ್ಞಾನ ಅಂತ ಅರ್ಥ ಇದೆ, ಯುದ್ಧ ಅಂತ ಅರ್ಥ ಇದೆ, ಅನ್ನ ಅಂತ ಅರ್ಥ ಇದೆ. ಅದೆಲ್ಲವನ್ನು ಕೂಡ ಸನೋತಿ, ಕೊಡುವವನು, ಅವರವರಿಗೆ ಯೋಗ್ಯವಾದದ್ದನ್ನು ಕೊಡುವವನು ಪರಮಾತ್ಮ. ಹಾಗಾಗಿ ವಾಜಸನಃ. ಇನ್ನು ವಾಜಿ ಅಂದ್ರೆ ಯಾವ ಹಯಗ್ರೀವ ರೂಪದಿಂದಾಗಿ ವೇದಗಳನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಜಸನಃ ಎಂಬುದಾಗಿ ಹೆಸರು. ಇಲ್ಲಿಗೆ ಒಟ್ಟು ಎಂಟು ನೂರು ನಾಮಗಳ ಚಿಂತನೆ ಎಂಬುದು ಮುಗಿದಿದೆ. ಸಾವಿರದ ನಾಮಗಳಲ್ಲಿ ಪರಮಾತ್ಮನ ಒಟ್ಟು ಎಂಟು ನೂರು ನಾಮಗಳ ಚಿಂತನೆ ಎಂಬುದು ಇಲ್ಲಿಗೆ ಮುಗಿಯುತ್ತೆ. ಮುಂದೆ ಎಂಟು ನೂರ ಒಂದನೇ ನಾಮ ಶೃಂಗಿ ಎಂಬುದಾಗಿ. ಶೃಂಗಿ ಎನ್ನುವಂತ ಶಬ್ದಕ್ಕೆ ಅರ್ಥ ಶೃಂಗ ಅಂತ ಹೇಳಿದ್ರೆ ಕೊಂಬು ಅಂತ, ಶೃಂಗಿ ಅಂತ ಹೇಳಿದ್ರೆ ಕೊಂಬುಳ್ಳವನು ಅಂತ. ಪರಮಾತ್ಮನಿಗೆ ಯಾವ ಕೊಂಬು ಇಲ್ಲ, ಹಾಗಾದ್ರೆ ಶೃಂಗಿ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ಮತ್ಸ್ಯನಾಗಿ ಅವತಾರ ಮಾಡಿದಾಗ, ಮೀನಿನ ಮೀನಾಗಿ ಅವತಾರ ಮಾಡಿದಾಗ ಆ ಕೊಂಬೆ ಕೊಂಬು ಇತ್ತು. ಆ ಕೊಂಬಿಗೇನೆ ಆ ಹಡಗಿನ ಹಗ್ಗವನ್ನು ಕಟ್ಟಿ ಅದನ್ನು ರಕ್ಷಣೆ ಮಾಡಿದವನು ಪರಮಾತ್ಮ. ಹೀಗೆ ಪರಮಾತ್ಮ ಮತ್ಸ್ಯನಾಗಿ ಅವತಾರ ಮಾಡಿದಾಗ ಕೊಂಬು ಪರಮಾತ್ಮನಿಗೆ ಇತ್ತು. ಹಾಗಾಗಿ ಪರಮಾತ್ಮನಿಗೆ ಶೃಂಗಿ ಎಂಬುದಾಗಿ ಹೆಸರು. ಶೃಂಗವುಳ್ಳವನು, ಕೊಂಬುಳ್ಳವನು ಎಂಬುದಾಗಿ ಆ ಶಬ್ದಕ್ಕೆ ಅರ್ಥ.
ಅದೇ ರೀತಿಯಾಗಿ ನಾವು ವೇದದಲ್ಲಿ ಕೇಳುವಂತೆ ಚತ್ವಾರಿ ಶೃಂಗ ತ್ರಯೋ ಅಸ್ಯ ಪಾದಾಹ ಅಂತ ನಾಲ್ಕು ಕೊಂಬುಗಳು ಪರಮಾತ್ಮನಿಗೆ ಅಂತ ತಿಳಿಸ್ತಾರೆ. ಯಾವುದು ನಾಲ್ಕು ಕೊಂಬು ಅಂತ ಹೇಳಿದ್ರೆ, ಕೊಂಬು ಅಂತ ಹೇಳಿದ್ರೆ ಒಂದು ಅರ್ಥ ಪ್ರಾಣಿಗಳಿಗಿರುವಂತಹ ಕೊಂಬು ಅಂತ, ಇನ್ನೊಂದು ಅರ್ಥ ಅದು ನಮ್ಮ ಹೆಗ್ಗಳಿಕೆಯನ್ನು, ದೊಡ್ಡಸ್ತಿಕೆ ಅಂತ. ಪರಮಾತ್ಮನಿಗೆ ಅವನ ನಿಜವಾದಂತಹ ಸ್ವರೂಪವನ್ನು, ಅವನ ಯೋಗ್ಯತೆಯನ್ನು ತೋರಿಸೋದು ಯಾವುದು ಅಂತ ಹೇಳಿದ್ರೆ ನಾಲ್ಕು ವೇದಗಳು. ನಾಲ್ಕು ವೇದಗಳೇನೆ ಆ ಪರಮಾತ್ಮನ ಸ್ವರೂಪವನ್ನು ತೋರಿಸ್ತವೆ. ಹಾಗಾಗಿ ನಾಲ್ಕು ವೇದಗಳು ಪರಮಾತ್ಮನಿಗೆ ಶೃಂಗದಂತೆ, ಕೊಂಬಿದ್ದಂತೆ ಎಂಬುದಾಗಿ ಹೇಳುತ್ತಾರೆ. ಹೀಗೆ ನಾಲ್ಕು ವೇದಗಳನ್ನು ಶೃಂಗಗಳಾಗಿ ಉಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶೃಂಗಿ ಎಂಬುದಾಗಿ ಹೆಸರು. ಇನ್ನು ಶೃಂಗವುಳ್ಳಂತಹ ಅನೇಕ ಪ್ರಾಣಿಗಳು, ಎತ್ತಿಗೆ ಕೊಂಬಿರುತ್ತೆ, ಜಿಂಕೆಗಳಿಗೆ ಕೊಂಬಿರುತ್ತೆ, ಹೀಗೆ ಅನೇಕ ಪ್ರಾಣಿಗಳಿಗೆ ಕೊಂಬಿರುತ್ತೆ. ಆ ಪ್ರಾಣಿಗಳಲ್ಲಿ ಅಂತರ್ಯಾಮಿಯಾಗಿ ಸನ್ನಿಹಿತನಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶೃಂಗಿ ಎಂಬುದಾಗಿ ಹೆಸರು. ಇನ್ನು ಯಾವ ಪರೀಕ್ಷಿತ ಮಹಾರಾಜನಿಗೆ ಏಳು ದಿನಗಳಲ್ಲಿ ಸರ್ಪದಿಂದ ಕಚ್ಚಿಸಿಕೊಂಡು ಶಾಪ ಆ ಸತ್ತು ಹೋಗಲಿ ಎಂಬುದಾಗಿ ಶಾಪ ಕೊಟ್ಟಂತಹ ಶಮೀಕ ಋಷಿಗಳ ಮಗ ಶೃಂಗಿ, ಪುಟ್ಟ ಬಾಲಕ. ಆ ಶೃಂಗಿಯಲ್ಲಿ ಅಂತರ್ಯಾಮಿಯಾಗಿರುವವನು ಕೂಡ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶೃಂಗಿ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಮತ್ಸ್ಯನಾಗಿ ಅವತಾರ ಮಾಡಿದಾಗ ಕೊಂಬು ಪರಮಾತ್ಮನಿಗೆ ಇತ್ತು, ಹಾಗಾಗಿ ಶೃಂಗಿ. ನಾಲ್ಕು ವೇದಗಳೇ ಪರಮಾತ್ಮನಿಗೆ ನಾಲ್ಕು ಕೊಂಬುಗಳಿದ್ದಂತೆ ಅವನ ಮಹಿಮೆಯನ್ನು ತಿಳಿಸುವಂಥವುಗಳು, ಹಾಗಾಗಿ ಶೃಂಗಿ. ಇನ್ನು ಶೃಂಗವುಳ್ಳಂತಹ ಅನೇಕ ಜಿಂಕೆ, ಗೋವುಗಳು ಮುಂತಾದಂತಹ ಪ್ರಾಣಿಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ ನಾರಾಯಣ, ಹಾಗಾಗಿ ಶೃಂಗಿ. ಇನ್ನು ಪರೀಕ್ಷಿತ ಮಹಾರಾಜನಿಗೆ ಶಾಪ ಕೊಟ್ಟಂತಹ ಶೃಂಗಿಯಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಶೃಂಗಿ ಎಂಬುದಾಗಿ ಹೆಸರು. ಮುಂದಿನ ಎರಡು ನೂರ ಎಂಟುನೂರ ಎರಡನೇ ನಾಮ ಜಯಂತಹ ಎಂಬುದಾಗಿ. ಜಯಂತಹ ಎನ್ನುವಂಥ ಶಬ್ದಕ್ಕೆ ಅರ್ಥ ಜಯಂ ತನೋತೀತಿ ಜಯಂತಹ ಅಂತ. ಅಂದರೆ ತನ್ನನ್ನು ಉಪಾಸನೆ ಮಾಡುವವರಿಗೆ ಜಯಂ ತನೋತಿ, ಜಯವನ್ನು ಉಂಟು ಮಾಡ್ತಾನೆ. ಅಂದರೆ ಅವರು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಕೂಡ ಜಯವನ್ನು ಪರಮಾತ್ಮ ಕೊಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಜಯಂತಹ ಎಂಬುದಾಗಿ ಹೆಸರು. ನಾವು ಕೇಳುವಂತೆ ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರಃ ತತ್ರ ಶ್ರೀಹಿ ವಿಜಯ ಭೂತಿಹಿ ಎಂಬುದಾಗಿ ಹೇಳುವಂತೆ ಪರಮಾತ್ಮ ಅವನು ಹೇಳೋದು ಆ ಗೀತೆಯಲ್ಲಿ ಅಂದ್ರೆ ಎಲ್ಲಿ ನಾನಿರ್ತೇನೋ ಅದೇ ರೀತಿಯಾಗಿ ಎಲ್ಲಿ ಧನುರ್ಧಾರಿಯಾದಂತಹ ಅರ್ಜುನ ಇರ್ತಾನೋ ಅಲ್ಲಿ ಜಯ ಎಂಬುದು ನಿಶ್ಚಿತ ಅಂತ. ಅದು ಒಂದು ಅರ್ಥ. ಅದೇ ಇನ್ನೊಂದು ಅರ್ಥ, ಒಂದು ಪರಮಾತ್ಮನ ಅನುಗ್ರಹ ಇರಬೇಕು, ಇನ್ನೊಂದು ನಮ್ಮ ಪ್ರಯತ್ನ. ಇಲ್ಲಿ ಧನುರ್ಧಾರಿಯಾದಂತಹ ಅರ್ಜುನ ಅಂತ ಹೇಳಿದ್ರೆ ನಮ್ಮ ಪ್ರಯತ್ನ, ನಮ್ಮ ಪ್ರಯತ್ನ ಅದು ಪ್ರಾಮಾಣಿಕವಾಗಿ ಇದ್ದಾಗ ಅದಕ್ಕೆ ಪರಮಾತ್ಮನ ಅನುಗ್ರಹ ಎಂಬುದು ಸಿಗುತ್ತೆ, ಅದೃಷ್ಟ ಎಂಬುದು ಸೇರುತ್ತೆ. ಆವಾಗ ನಾವು ಮಾಡಿದಂತಹ ಕೆಲಸದಲ್ಲಿ ಜಯ ಎಂಬುದು ಸಿಗುತ್ತೆ. ಹೀಗೆ ನಮಗೆ ಜಯವನ್ನು ತನೋತಿ ಉಂಟು ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜಯಂತಹ ಎಂಬುದಾಗಿ ಹೆಸರು. ಇನ್ನು ಜಯಂತಗತಃ ತನ್ನಾಮ, ಯಾವ ನಮ್ಮೆಲ್ಲರ ಕಾಲಿಗೆ ಅಭಿಮಾನಿಯಾದಂಥವನು ಯಾರು? ಜಯಂತ, ಇಂದ್ರ ದೇವೇಂದ್ರನ ಮಗ. ಅವನೊಳಗಡೆ ಇದ್ದುಕೊಂಡು ಅವನಿಗೂ ನಿಯಾಮಕನಾದವನು. ಅದೇ ರೀತಿಯಾಗಿ ಅವನ ಅಂತರ್ಯಾಮಿಯಾಗಿದ್ದುಕೊಂಡು ನಮ್ಮ ಪಾದಕ್ಕೂ ಆ ಒಂದು ಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜಯಂತಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ತಾನು ಸದಾಕಾಲ ಜಯಶೀಲನಾಗಿರುವವನು ಪರಮಾತ್ಮ ಅಂತ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಒಬ್ಬರಿಗೆ ಒಂದನ್ನು ಕೊಡಬೇಕು ಅಂತ ಹೇಳಿದ್ರೆ ಮೊದಲು ಅದು ತನ್ನ ಹತ್ತಿರ ಇರಬೇಕು. ಹೀಗೆ ಪರಮಾತ್ಮ ಅವನನ್ನು ಉಪಾಸನೆ ಮಾಡುವಂಥವರಿಗೆ, ಪ್ರಾಮಾಣಿಕರಾದವರಿಗೆ ಜಯವನ್ನು ಕೊಡ್ತಾನೆ ಅಂತ ಹೇಳಿದ್ರೆ ಅವನು ಜಯಶೀಲನಾಗಿಯೇ ಆಗಿರ್ತಾನೆ ನಿಶ್ಚಿತ. ಹೀಗೆ ಸ್ವಯಂ ತಾನು ಎಲ್ಲ ಕಾರ್ಯಗಳಲ್ಲೂ ಜಯಶಾಲಿಯಾದವನು ಪರಮಾತ್ಮ. ತನ್ನನ್ನು ಉಪಾಸನೆ ಮಾಡುವವರಿಗೆ ಎಲ್ಲ ಕೆಲಸಗಳಲ್ಲಿಯೂ ಕೂಡ ವಿಜಯವನ್ನು, ಜಯವನ್ನು ಕೊಡುವವನು ಪರಮಾತ್ಮ. ಮತ್ತು ಆ ಜಯಂತನಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜಯಂತಹ ಎಂಬುದಾಗಿ ಹೆಸರು. ಇನ್ನು ಎಂಟುನೂರ ಮೂರನೇ ನಾಮ ಸರ್ವವಿಜ್ಜಯಿ ಎಂಬುದಾಗಿ. ಸರ್ವವಿತ್ ಜಯಿ, ಸರ್ವವಿಜ್ಜಯಿ ಅಂತ. ಅಂದರೆ ಸರ್ವವಿತ್ತು ಅಂತ ಹೇಳಿದ್ರೆ ಎಲ್ಲವನ್ನು ತಿಳಿದವರು ಅಂತ. ಎಲ್ಲವನ್ನು ತಿಳಿದವರು ಅಂದ್ರೆ ಸರ್ವಜ್ಞರು ಅಂತ. ಯಾರು ಸರ್ವಜ್ಞರು ಅಂತ ಹೇಳಿದ್ರೆ ಬ್ರಹ್ಮದೇವರು, ವಾಯುದೇವರು ಮತ್ತು ಲಕ್ಷ್ಮೀದೇವಿ, ಈ ಮೂರು ಜನರ ಈ ಮೂರು ಜನರು ಸರ್ವಜ್ಞರು ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಸರ್ವಜ್ಞರು ಅಂತ ಹೇಳಿದ್ರೆ, ಪರಮಾತ್ಮನೊಬ್ಬನನ್ನು ಬಿಟ್ಟು ಉಳಿದ ಎಲ್ಲದರ ಜ್ಞಾನವೂ ಕೂಡ ಅವರಿಗಿದೆ, ಅದರಿಂದಾಗಿ ಅವರು ಸರ್ವಜ್ಞರು ಅಂತ ಪ್ರಮಾಣ ಪದ್ಧತಿಯಲ್ಲಿ ಜಯತೀರ್ಥರು ಹೇಳ್ತಾರೆ. ಹೀಗೆ ಸರ್ವವಿತ್, ಎಲ್ಲವನ್ನು ತಿಳಿದಂಥವರು ಯಾರು? ಯಾವ ಬ್ರಹ್ಮದೇವರು, ಲಕ್ಷ್ಮೀದೇವಿ ಮತ್ತು ಪ್ರಾಣದೇವರು, ಮುಖ್ಯ ಪ್ರಾಣದೇವರು. ಅವರಿಗೆ ಅವರು ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಕೂಡ ಜಯವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವವಿಜ್ಜಯಿ ಎಂಬುದಾಗಿ ಹೆಸರು. ಸರ್ವಜ್ಞರಾದಂತಹ ಬ್ರಹ್ಮದೇವರು, ವಾಯುದೇವರು, ಮಹಾಲಕ್ಷ್ಮೀ ದೇವಿಯರಿಗೆ ಜಯವನ್ನು ಕೊಟ್ಟಂಥವನು, ಅವರು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಾಫಲ್ಯವನ್ನು ತಂದು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವವಿಜಯಿ ಎಂಬುದಾಗಿ ಹೆಸರು. ಇನ್ನು ಸ್ವಯಂ ತಾನು ಪರಮಾತ್ಮ ಸರ್ವಜ್ಞ, ಎಲ್ಲವನ್ನೂ ತಿಳಿದವನು. ಈ ವಾಯುದೇವರು, ಲಕ್ಷ್ಮೀದೇವಿ, ಬ್ರಹ್ಮದೇವರು ತಿಳಿಯಲಾಗದೇ ಇರುವಂತಹ ತನ್ನ ಬಗ್ಗೆನೂ ಸಂಪೂರ್ಣ ಜ್ಞಾನ ಇರುವವನು ಪರಮಾತ್ಮ. ಹೀಗೆ ಸರ್ವಜ್ಞ. ಅದೇ ರೀತಿಯಾಗಿ ಜಯಿ, ತಾನು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಜಯಶಾಲಿಯಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವವಿಜಯಿ ಎಂಬುದಾಗಿ ಹೆಸರು. ಹೀಗೆ ಉದ್ಭವ, ಸುಂದರ, ಸುಂದಃ, ರತ್ನನಾಭ, ಸುಲೋಚನಃ, ಅರ್ಕಃ, ವಾಜಸನಃ, ಶೃಂಗಿ, ಜಯಂತಃ, ಸರ್ವವಿಜಯಿ ಎಂಬುದಾಗಿ ಒಟ್ಟು ಹತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಎಂಬತ್ತ ಐದನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.